ಗಾಳಿಯೊಂದು ಮಲೆನಾಡಿನ ಹಳ್ಳಿಯಲ್ಲಿ ಅಸಹಜವಾಗಿ ಬೀಸುತ್ತಿತ್ತು. ವಾರಿದ ಗಾಳಿಯ ಜೊತೆ ಹಳೆಯ ದೇವಾಲಯದ ಗಂಟೆ ಝಂಜಂ ಎಂದು
ಶಬ್ದ ಮಾಡುತ್ತಿತ್ತು.
ಆ ಹಳ್ಳಿಯಲ್ಲೇ ವಾಸಿಸುತ್ತಿದ್ದ 17 ವರ್ಷದ ಹುಡುಗ ಈಶಾನ್. ಒಬ್ಬ ಸಾಮಾನ್ಯ ಹುಡುಗ, ಆದರೆ ಒಳಗೆ ಚಿಂತೆಯ ಹೊರತುಂಬಿದವನು. ಎಲ್ಲರಿಗೂ ಭಯ, ಆದರೆ ಅವನ ದೊಡ್ಡ ಭಯ ತಪ್ಪು ನಿರ್ಧಾರ ತೆಗೆದುಕೊಳ್ಳುವ ಭಯ.
ಒಂದು ಮಳೆಗಾಲದ ರಾತ್ರಿ ಹಳ್ಳಿಯ ಮಧ್ಯದ ಮರಳಿನ ಕಣಿವೆ ಕಡೆಗೆ ಹೋಗುತ್ತಿದ್ದಾಗ ಅವನು ನೆಲದೊಳಗೆ ಅರ್ಧಕ್ಕೂ ಹೆಚ್ಚು ಮುಳುಗಿದ ಗಜಲಕ್ಷ್ಮಿ ಶಿಲೆ ಮೇಲೆ ವಿಚಿತ್ರ ಗುರುತು ಕಾಣುತ್ತಾನೆ. ಒಂದು ಘಂಟೆಯ ಚಿಹ್ನೆ, ಅದರೊಳಗೆ ಚಿಮ್ಮುತ್ತಿದ್ದ ಮಿನುಗುಮಣ್ಣು. ಆ ಕ್ಷಣದಲ್ಲಿ ಅವನ ಹಿಂದೆ ಯಾರೋ ನಿಧಾನವಾಗಿ ಹೇಳಿದಂತೆ ಅನುಭವ. ಸಮಯ ನಿನ್ನನ್ನು ಕರೆದಿದೆ, ಓಡುವುದನ್ನು ನಿಲ್ಲಿಸು. ಈಶಾನ್ ಬೆಚ್ಚಿಬಿದ್ದ. ಹಿಂದೆ ಯಾರೂ ಇಲ್ಲ. ಅವನು ಚಿಹ್ನೆಯನ್ನು ಮುಟ್ಟಿದ ಕ್ಷಣದಲ್ಲಿ ಮರಳಿನ ಶಿಲೆ ಜ್ವಲಿಸಿತು. ಗಾಳಿ ಕ್ಷಣಕ್ಕೆ ನಿಂತಿತು ಮತ್ತು ಭೂಮಿ ಗುಡುಗುಡು ಕಂಪಿಸಿತು. ಮರಳಿನ ಘಂಟೆ ಜಾಗೃತವಾಯಿತು. ಶಿಲೆಯ ಕೆಳಗೆ ಭೂಗುಹೆಯೊಂದು ತೆರೆದುಕೊಂಡಿತ್ತು. ಈಶಾನ್ಗೆ ಹೆದರಿಕೆ, ಆದರೆ ಕುತೂಹಲವೂ ಜೊತೆಯಲ್ಲಿತ್ತು. ಹೋಗಬೇಡ ಎನ್ನುವ ಭಯ, ಒಮ್ಮೆ ನೋಡಿ ಬಾ ಎನ್ನುವ ಹೃದಯ. ಅವನು ಕೆಳಕ್ಕೆ ಇಳಿದ. ಗುಹೆಯೊಳಗೆ ಬೃಹತ್ ಕಲ್ಲಿನ ಕೊಠಡಿ, ಮಧ್ಯದಲ್ಲಿ ವಿಶಾಲ ಮರಳಿನ ಘಂಟೆ, ಅದರೊಳಗಿನ ಮಣ್ಣು ಮೇಲೆ ಕತ್ತಳೆ ನೇರಳೆ ಮಿಂಚುಗಳು ಅರಳುತ್ತಿದ್ದವು. ಅದು ಸಾಮಾನ್ಯ ಘಂಟೆಯಲ್ಲ, ಅದು ಭವಿಷ್ಯದ ಘಂಟೆ. ಕಲ್ಲಿನ ಗೋಡೆ ಮೇಲೆ ಬರೆಯಲ್ಪಟ್ಟಿತ್ತು, ನಿನ್ನ ಭಯವನ್ನು ಎದುರಿಸಿದವನೇ ತನ್ನ ಕಾಲದ ಅಧಿಪತಿ. ಈಶಾನ್ ಘಂಟೆಯ ಮೇಲೆ ಕೈ ಇಟ್ಟ ಕೂಡಲೇ ಒಂದು ದೃಶ್ಯ. ಹಳ್ಳಿ ಬೆಂಕಿಯಲ್ಲಿ ಜನರು ಓಡುತ್ತಿರುವುದು ಮತ್ತು ಅವನು ಎಲ್ಲರ ಮುಂದಿರುವ ನಾಯಕನಾಗಿ. ಈಶಾನ್ ಬೆಚ್ಚಿಬಿದ್ದು ಹಿಂತೆಗೆದುಕೊಳ್ಳಲು ಯತ್ನಿಸಿದ. ವಿಷಯವೇ ಅರ್ಥವಾಗಲಿಲ್ಲ. ಈಶಾನ್ ಮನೆಗೆ ಬಂದ ಮೇಲೆ ಹಳ್ಳಿಯ ಹಿರಿಯ ರಾಮಪ್ಪ ಅವನನ್ನು ಕರೆಸಿಕೊಂಡ. ಮಗ, ನಿನ್ನ ಮೇಲೆ ಹಳ್ಳಿಯ ರಕ್ಷಕನ ಚಿಹ್ನೆ ಬಂದಿದೆ. ಅದು ನಿನಗೆ ಆಯ್ಕೆ ಮಾಡಿದೆ. ಆದರೆ ನೀನು ನಿನ್ನ ಭಯಕ್ಕೆ ಸೋತರೆ ಹಳ್ಳಿಯ ಭವಿಷ್ಯ ಬದಲಾಗುತ್ತದೆ. ಈ ಮಾತು ಅವನ ಮಸ್ತಿಷ್ಕದಲ್ಲಿ ಸುತ್ತುತ್ತಲೇ ಇತ್ತು. ಅವನು ಯಾವಾಗಲೂ ತಪ್ಪಿಸಿಕೊಳ್ಳುವವನು, ಚಿಕ್ಕ ವಿಷಯಕ್ಕೂ ಗಾಬರಿಯಾಗುವವನು. ಆದರೆ ಈಗ ಭವಿಷ್ಯವೇ ಅವನ ಎದುರು.
ಮೂರನೇ ದಿನ ರಾತ್ರಿ ದಟ್ಟ ಮಂಜು ಹಳ್ಳಿಯನ್ನಾವರಿಸಿತು. ಪ್ರಾಣಿಗಳ ವಿಚಿತ್ರ ಕೂಗು, ನೆಲದಲ್ಲಿ ಎದೆ ಬಡಿತದಂತೆ ತೂಗುವ ಸ್ಪಂದನೆ, ಹಿರಿಯರ ಮಾತಿನಂತೆ ಪುರಾತನ ಕಾಳಶ್ವಾನ ಮರುಜೀವಂತವಾಗಿ ಹೊರಬರುತ್ತಿದ್ದ ಸಮಯ. ಅದು ಹಳ್ಳಿಯ ಜೀವವಾಹಿನಿಯನ್ನೇ ಹೀರಿಕೊಳ್ಳುವ ಶಾಪಿತ ಪ್ರಾಣಿಯಂತೆ. ಜನರು ಗೊಂದಲದಲ್ಲಿ. ಈಶಾನ್ನ ಒಳಗೆ ಶರೀರ ಕಂಪಿಸುತ್ತಿತ್ತು. ಆದರೆ ದೇವಪ್ಪನ ಮಾತು ನೆನಪಾಯಿತು: ಭಯದಿಂದ ಓಡಿದರೆ ಭವಿಷ್ಯನಾಶ. ಈಶಾನ್ ಮತ್ತೆ ಕಣಿವೆಗೆ ಓಡಿ ಘಂಟೆಯ ಬಳಿ ನಿಂತ. ನಾನು ಬಯಸುತ್ತಿಲ್ಲ, ಆದರೆ ನಾನು ಓಡುವುದಿಲ್ಲ ಎಂದು ಜೋರಾಗಿ ಹೇಳಿದ. ಮರಳಿನ ಘಂಟೆಯೊಳಗಿನ ಮಣ್ಣು ಏರಿತು, ತಿರುಗಿತು. ಆ ಮಣ್ಣು ಅವನ ಕೈಗಳ ಬಳಿಗೆ ಬಂದು ಮರಳಿನ ತೇಜೋಬಲ ಆಗಿ ರೂಪಾಂತರವಾಯಿತು. ಅವನಿಂದಲೇ ಬೆಳಕು ಹೊರಹೊಮ್ಮುವಂತೆ. ಆ ಕ್ಷಣದಲ್ಲಿ ಭೀಕರ ಕಾಳಶ್ವಾನ ಗುಂಡಾಗುವ ಕೂಗು. ಈಶಾನ್ ಹೊರಬಂದ. ಕಾಳಶ್ವಾನದ ಕಣ್ಣುಗಳು ಕೆಂಪಾಗಿತ್ತು. ಅವನನ್ನು ನೋಡುತ್ತಲೇ ಸಿಡಿಲಿನಂತೆ ದಾಳಿ ಮಾಡಿತು. ಈಶಾನ್ ಹೃದಯ ಬಡಿತ ಆಕಾಶಕ್ಕೆ. ಆದರೆ ಈ ಸಲ ಅವನು ಓಡಲಿಲ್ಲ. ಅವನು ತನ್ನ ಕೈಯನ್ನು ಮುಂದೆ ಚಾಚಿದ. ಮರಳಿನ ಬೆಳಕು ಶ್ವಾನದ ಮೇಲೆ ಹರಿಯುತ್ತಾ ಅದನ್ನು ನಿಧಾನವಾಗಿ ಮಣ್ಣಿನಂತೆ ಕರಗಿಸಿತು. ಒಂದು ಕ್ಷಣ, ಇನ್ನೊಂದು ಕ್ಷಣ, ಮತ್ತು ಪ್ರಾಣಿಯು ನಾಶವಾಯಿತು.
ಹಳ್ಳಿ ಸಂಭ್ರಮದಲ್ಲಿ ಮುಳುಗಿತು. ಆದರೆ ಈಶಾನ್ಗೆ ಒಂದು ಪ್ರಶ್ನೆ ಕಾಡುತ್ತಿತ್ತು: ನನ್ನನ್ನು ಯಾಕೆ ಆರಿಸಿತು? ಅವನು ಮತ್ತೆ ಕಣಿವೆಗೆ ಹೋದ. ಘಂಟೆ ಈಗ ನಿಶ್ಶಬ್ದ. ಆದರೆ ಅದರ ಕೆಳಗೆ ಹೊಸ ಅಕ್ಷರಗಳು ಮೂಡಿದ್ದವು: ನಿನ್ನ ಭಯವೇ ನಿನ್ನ ತಡೆಗೋಡೆ ಅಲ್ಲ, ಅದು ನಿನ್ನ ದಾರಿ. ಹೊಸ ಅಧ್ಯಾಯಕ್ಕೆ ಸ್ವಾಗತ. ಈಶಾನ್ ನಗುಮುಖದಿಂದ ಹಳ್ಳಿಯ ಕಡೆ ನಡೆದ. ಭಯದಿಂದ ಓಡುತ್ತಿದ್ದ ಹುಡುಗ ಈಗ ತನ್ನ ಭವಿಷ್ಯವನ್ನೇ ರೂಪಿಸುವವನು.